ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ಸಂಡೇ, ಮನೇಲೇ ಇದ್ದೀನಿ. ಮನೇಲೇ ಇದ್ದೀನಿ ಅಂದರೆ ಟೈಮ್ ಬೆಳಗ್ಗೆ ಬೇಗ ಎದ್ದಿಲ್ಲ, 8 ಗಂಟೆನೂ ಆಗಿಲ್ಲ, 11, 11:30 ಆಗೈತೆ ಮಮ್ಮಿ, 11, 11:15, 11:30 ಆಗೈತಿ. ಸೊ ನಾನು ನಮಗೆ ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಸಂಜೆ ಸ್ನ್ಯಾಕ್ಸ್ ಕೂಡ ಮಾಡ್ಕೊಡ್ತೀನಿ. ನನ್ನ ಅಮ್ಮ ಏನು ಮಾಡ್ಕೊಡಲ್ಲ, ಬಟ್ ನಾನು ಮಾಡ್ಕೊಡ್ತೀನಿ ಇವತ್ತು. ನನ್ನಮ್ಮಂಗೆ ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ಸ್ನ್ಯಾಕ್ಸ್, ರಾತ್ರಿ ಡಿನ್ನರ್ಗೂ ಕೂಡ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನೇನೆಲ್ಲ ಮಾಡ್ಕೊಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ನಾನೇನು ಕುಕ್ ಮಾಡೋಕ್ಕೆ ತರಕಾರಿ ಬೇಕು ಅದು ನಮ್ಮ ಮನೆಗಿರಲಿಲ್ಲ. ಸೊ ಜಿಯೋ ಮಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ, ತರಕಾರಿ ಬಂದಿದೆ. ಸಾಕು ಸಾಕು. ಟಿಫನ್ಗೆ ನಾನಿವತ್ತು ಅವಲಕ್ಕಿ ಮಾಡ್ಕೊಡ್ತೀನಿ. ಪೋಹ ಅಂತ ಯಾರೆಲ್ಲ ಹೇಳ್ತೀರೋ ಅವ್ರಿಗೆ ಅವಲಕ್ಕಿ ಒಗ್ಗರಣೆ, ಆಮೇಲೆ ಮೆಂತೆ ಕಡುಬು, ಎರಡು ತಿಂಡಿ ಮಾಡ್ತಾಯಿದ್ದೀನಿ. ಅದು ಚೂರು ಇದು ಚೂರು ತಿನ್ನಲಿ ಅಂತ ನನ್ನಮ್ಮ. ಮೆಂತೆ ಕಡುಬು ಮಾಡೋದನ್ನ ತೋರಿಸ್ತೀನಿ, ನೋಡ್ತಾ ಇರಿ. ಮೆಂತೆ ಕಡುಬು ಮಾಡೋಕ್ಕೆ ಫಸ್ಟ್ ಬೇಕಾಗಿರೋದು ಗೋಧಿ ಹಿಟ್ಟು. ತೋರಿಸ್ತೀನಿ ಗೋಧಿ ಹಿಟ್ಟು ಯಾಕೆ ಅಂತ ಶಾಕ್ ಆಗಬೇಡಿ. ಗೋಧಿ ಹಿಟ್ಟನ್ನ ಚಪಾತಿ ಹಿಟ್ಟನ್ನ ನಾದ್ಕೊಳ್ತೀವಲ್ಲ, ಆ ರೀತಿ ನಾದ್ಕೋಬೇಕು. ಈಗ ಗೋಧಿ ಹಿಟ್ಟನ್ನ ಕಲ್ಸ್ಕೊಳ್ಳೋಣ. ನಂದು ಅಮ್ಮಂದು ಅಂದರೆ ನಾವಿಬ್ಬರೇ ಅಲ್ವಾ, ಸೊ ನಾನು ಒಂದು ಬಟ್ಲ ಗೋಧಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಮಾಡ್ತೀನಿ because ಅವಲಕ್ಕಿ ಕೂಡ ಇರುತ್ತಲ್ಲ. ಟೈಮ್ ಆಲ್ರೆಡಿ ಆಗಿದೆ. ನನ್ನಮ್ಮ ಚೂರು ತಿಂತಾರೆ, ಮತ್ತು ಓ ಜಾಸ್ತಿ ಮಾಡಿಬಿಟ್ಟೆ ಅಂತ ಹೇಳ್ತಾರೆ ಅಂತಂದು. ಸೊ ನಾನು ಸ್ವಲ್ಪ ಒಂದು ಬಟ್ಲ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಈ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಉಪ್ಪು ಹಾಕೊಳ್ಳಿ, ಸ್ವಲ್ಪ ಉಪ್ಪು. ಚಪಾತಿ ಹಿಟ್ಟನ್ನ ಕಲಿಸ್ತೀವಲ್ಲ ಆ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ. ಈ ಮೆಂತೆ ಕಡುಬನ್ನ ನನಗೆ ಹೇಳ್ಕೊಟ್ಟಿದ್ದು ಅಥವಾ ನಮಗೆ ತೋರಿಸ್ಕೊಟ್ಟಿದ್ದು ಅಂದರೆ, ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದಾಗ ನಮ್ಮ ಆಂಟಿ ಮಂಗಳಾಂಟಿ ಮಾಡ್ತಾಯಿದ್ರು ಮೆಂತೆ ಕಡುಬನ್ನ. ಯೂಶ್ವಲಿ ಫಸ್ಟ್ ಅವರೇ ನಮ್ಮ ಮನೇಲಿ ಮಾಡಿದ್ದು ಅನ್ಸುತ್ತೆ. ತುಂಬ ಚೆನ್ನಾಗಿರ್ತಾಯಿತ್ತು, ಚೆನ್ನಾಗಿರುತ್ತೆ ಮೆಂತೆ ಕಡುಬು ತಿನ್ನೋಕ್ಕೆ. ಮೇನ್ ಇಂಗ್ರೀಡಿಯೆಂಟ್ ಗೋಧಿ ಹಿಟ್ಟಲ್ಲ, ಹೇಳ್ತೀನಿ. ಇದನ್ನು ಈ ರೀತಿ ಕಲಿಸ್ಕೋಬೇಕು.
ಎಣ್ಣೆ ಹಾಕಿ ಈ ರೀತಿ ಕಲಿಸ್ಕೋಬೇಕು ಇಷ್ಟೇ. ಇದು ಒಂದು 5 ನಿಮಿಷ ನೆನೆಲಿ, ಅಂದರೆ ಹಿಟ್ಟು ಸ್ವಲ್ಪ ಮೆತ್ತಗಾಗುತ್ತೆ. ಅಷ್ಟೊತ್ತಿಗೆ ನಾವು ತರಕಾರಿ ಕಟ್ ಮಾಡ್ಕೊಳ್ಳೋಣ. ಬೇಕಾಗಿರೋ ತರಕಾರಿಗಳನ್ನ ಕಟ್ ಮಾಡ್ಕೊಂಡೆ. ಮೇನ್ ಏನು ಬೇಡಿಲ್ಲ, ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಅಷ್ಟೇ ಸಾಕು. ಬಟ್ ಮೆಂತೆ ಕಡುಬು ಮಾಡೋಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಮೆಂತ್ಯ ಸೊಪ್ಪು. ಎಷ್ಟು ಮೆಂತ್ಯ ಸೊಪ್ಪಿರುತ್ತೋ ಅಷ್ಟು ರುಚಿಯಾಗಿರುತ್ತೆ ಮೆಂತೆ ಕಡುಬು. ಸೊ ಮೆಂತ್ಯ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ. ಆಮೇಲೆ ಅವಲಕ್ಕಿ ಒಗ್ಗರಣೆ ಮಾಡ್ತೀನಿ ಅಂದಲ್ಲ, ಅದಕ್ಕೊಂದು ಒಂದು ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ. ಆ್ಯಂಡ್ ಇನ್ನೊಂದು ಮೆಂತ್ಯ ಕಡುಬು ಬೇಕಾಗಿರೋದು ಹುಣಸೆ ಹಣ್ಣು. ಹುಣಸೆ ಹಣ್ಣನ್ನ ನೆನೆ ಹಾಕ್ತೀನಿ, ಮರ್ತೇ ಬಿಟ್ಟಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು ನೆನೆ ಹಾಕಬೇಕು. ಆವಾಗಲೇ ಹಾಕಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಪರವಾಗಿಲ್ಲ, ಅದು ನೆನೆಯುತ್ತೆ ಸ್ವಲ್ಪ. ಒಗ್ಗರಣೆ ಹಾಕೋಷ್ಟೊತ್ತಿಗೆ ನೆನೆಯುತ್ತೆ. ಸ್ವಲ್ಪ ಹುಣಸೆ ಹಣ್ಣು ನೆನೆ ಹಾಕಿ ಫಸ್ಟು ಅವಲಕ್ಕಿ ಒಗ್ಗರಣೆ ಮಾಡೋಣ. ಅವಲಕ್ಕಿ ಒಗ್ಗರಣೆ ಹುಳಿ ಬೇಯಿಸ್ಕೊಳ್ಳೋಣ. ಸಿಲಿಂಡ್ರ್ ಆನೇ ಮಾಡಿಲ್ಲ. ಓಕೆ, ಒಂದು ಪ್ಯಾನ್ ಇಡಿ. ಪ್ಯಾನ್ ಇಟ್ಬಿಟ್ಟು ಎಣ್ಣೆ ತಗೊಂಡು ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ಸಾಕು ಸಾಕು ಎಣ್ಣೆ. ಇಲ್ಲಾಂದರೆ ಎಣ್ಣೆ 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 ಅಂತೆ. ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಶೇಂಗಾ ಬೀಜ ಹಾಕಿ. ಅವಲಕ್ಕಿಗೆ ಶೇಂಗಾ ಬೀಜ ಇಲ್ಲ ಅಂದರೆ ಹೆಂಗೆ? ಶೇಂಗಾ ಬೀಜ ಸ್ವಲ್ಪ ರೋಸ್ಟ್ ಹಾಕಬೇಕು. ಹಸಿಮೆಣಸಿನ್ಕಾಯಿ ಹಾಕಿ, ಹಸಿಮೆಣಸಿನ್ಕಾಯಿ ರೆಡ್ ಆದಮೇಲೆ ಈರುಳ್ಳಿ ಹಾಕಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕಿ, ಚಿಟಿಕೆ ಅರಿಶಿನ ಬಿದ್ದೇ ಬಿಡ್ತು.
ಈ ಅವಲಕ್ಕಿಗೆ ನಾನು ಟೊಮೆಟೊ ಹಾಕಿಲ್ಲ ಅಲ್ವಾ? ಅವಲಕ್ಕಿ ಒಗ್ಗರಣೆಗೆ ಏನು ಹುಣಸೆಹಣ್ಣು ಹಾಕಿದರೆ ಚೆನ್ನಾಗಲ್ಲ. ಸೊ ನಿಂಬೆ ರಸ ಹಾಕಬೇಕು. ಸ್ವಲ್ಪ ನಿಂಬೆ ರಸ ಹಾಕಿ, ಜಾಸ್ತಿ ಹಾಕಬೇಡಿ, ಮತ್ತು ಮಾಡೋದೇ ಮೆಜರ್ಮೆಂಟೇ ಸ್ವಲ್ಪ ಐತೆ. ನನ್ನಮ್ಮ ಉಪ್ಪಿದ್ರೆ ತಿಂದ್ಬಿಡ್ತಾರೋ ಏನೋ, ಹುಳಿ ಆಗ್ಬಿಟ್ರೆ ತಿನ್ನೋದೇ ಇಲ್ಲ ಹಾಗೆ ನನ್ನಮ್ಮ. ಆಗಿದೆ, ಆಫ್ ಮಾಡೋಣ. ತಣ್ಣಗಾದ್ಮೇಲೆ ಮೆಂತೆ ಕಡುಬು ಕುದಿಬೇಕಾದ್ರೆ ಕಲಸುವ. ಇದಾಗಿದೆ, ಸ್ವಲ್ಪ ಸೈಡಿಗೆ ಇಡುವ. ಮೆಂತೆ ಕಡುಬು ಪ್ರೋಸೆಸ್. ಸ್ಟವ್ ಮೇಲೆ ಒಂದು ಬಾಣಲಿ ಇಡಿ ಅಥವಾ ಒಂದು ಪ್ಯಾನ್ ಇಡಿ, ಸ್ಟವ್ ಆನ್ ಮಾಡಿ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ಮೇಲೆ ಆ್ಯಸ್ ಯೂಶುವಲ್ ಜೀರಿಗೆ, ಸಾಸಿವೆ, ಅಂದರೆ ಚಟ್ಪಟ್ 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 ಅನ್ನೋ ಥರ. ಅವಲಕ್ಕಿನ ನೆನೆಸಿಡೋದೇ ಮರ್ತು. ಚಟ್ಪಟ್ ಅಂತ ಹೇಳಿದ್ಮೇಲೆ ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ. ಹಸಿಮೆಣಸಿನ್ಕಾಯಿ ಕೂಡ ಸಿಡಿಯುತ್ತೆ ಎಣ್ಣೆಯಲ್ಲಿ. ಹಸಿಮೆಣಸಿನ್ಕಾಯಿ ಹಾಕಿದ್ಮೇಲೆ ಫಸ್ಟು ಮೆಂತ್ಯ ಸೊಪ್ಪು ಹಾಕಿ. ಮೆಂತ್ಯ ಸೊಪ್ಪು ಎಣ್ಣೆಲಿ ಬೇಯಬೇಕು ಸ್ವಲ್ಪ. ಎಣ್ಣೆಯಲ್ಲಿ ಬೆಂದಾದಮೇಲೆ ಅದು ಒಂದು ಸ್ವಲ್ಪ ಅದು ಮೆಂತ್ಯದು ಕಹಿ ಘಮ ಎಲ್ಲ ಹೋಗುತ್ತೆ. ಅದಾದಮೇಲೆ ಈರುಳ್ಳಿ. ಈರುಳ್ಳಿ ಬೆಂದಾದಮೇಲೆ ಫೈನಲ್ ಟಚ್ ಟೊಮೆಟೊ.
ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮೆಂತೆ ಕಡುಬು. ನನಗಿಷ್ಟ ಆಗುತ್ತೆ, ನನ್ನ ತಮ್ಮ ದೀಕ್ಷಿತ್ಗೆ ಇಷ್ಟ ಆಗುತ್ತೆ ಅಷ್ಟೇ. ನನ್ನ ಅಮ್ಮಂಗೂ ಇಷ್ಟ ಆ್ಯಕ್ಚುಲಿ ಮೆಂತೆ ಕಡುಬು. ಮೆಂತೆ ಸೊಪ್ಪಿನ ಆ ಉಪ್ಪಾಕಿ ಮೆಂತೆ ಸೊಪ್ಪಿನ ಘಮ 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 ಅಂತಿದೆ. ಉಪ್ಪಾಕಿ ಸ್ವಲ್ಪ ಉಪ್ಪು, ಉಪ್ಪಾಕಿ ಆದಮೇಲೆ ಚಿಟಿಕೆ ಅರಿಶಿನ, ಚಿಟಿಕೆ ಅರಿಶಿನ, ಖಾರದ ಪುಡಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರು ಕೂಡ ಖಾರದ ಪುಡಿ ಹಾಕಬೇಕು, ಅದು ಯಾಕಂತ ನಂಗೆ ಗೊತ್ತಿಲ್ಲ, ಕೇಳಿ ಹೇಳ್ತೀನಿ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಸಾಂಬಾರ್ ಮಸಾಲ ಮನೇಲಿ ಮಾಡಿದ್ದು ನಾವಿದು. ಇವೆಲ್ಲ ಹಾಕಿ ಮತ್ತೆ ಕೈ ಆಡಿಸಿ. ಹುಣಸೆ ರಸನ ಇದಕ್ಕೆ ಹಾಕಬೇಕು. ಸ್ವಲ್ಪ ಸ್ವಲ್ಪ ಹಾಕಿ, because tomato ಹಣ್ಣು ಟೊಮೆಟೊ ಹಾಕಿರ್ತೀವಲ್ಲ, ಹುಳಿ ಆಗಬಾರ್ದು ಅಂತ ಅಷ್ಟೆ. ಈ ರೀತಿ ಆಗುತ್ತೆ. ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ನೀರು ಹಾಕಿ ಆ ನೀರು ಕುದಿಬೇಕು. ಅಷ್ಟೊತ್ತಿಗೆ ಇದನ್ನು ಲಟ್ಸ್ಕೊಳ್ಳುವ. ಲಟ್ಟಣಿಗೆ ಇದನ್ನು ಚಪಾತಿ ಥರ, ಬಟ್ ಚಪಾತಿ ಅಷ್ಟು ತೆಳ್ಳಗಲ್ಲ, ಪಿಜ್ಜಾ ಬೇಸ್ ಮಾಡ್ತೀವಲ್ಲ ಆ ರೀತಿ ಲಟ್ಸ್ಕೊಳ್ಳಿ. ಅಂದರೆ ಅಷ್ಟು ದಪ್ಪನೂ ಇರಬಾರ್ದು, ಬಟ್ ಮೀಡಿಯಮ್ ತೆಳುವಲ್ಲಿ ಲಟ್ಸ್ಕೊಳ್ಳಿ. ಈ ರೀತಿ ಲಟ್ಟಿಸ್ಕೊಂಡು ಒಂದು ಚಾಕು ತಗೊಂಡು ಕಟ್ ಮಾಡಿ.
ಈ ರೀತಿ ಕಟ್ ಮಾಡಿ. ಕೆಲವೊಬ್ಬರು ರೌಂಡ್ ರೌಂಡ್ ಉಂಡೆ ಮಾಡಿಬಿಟ್ಟು ಮಾಡ್ತಾರೆ. ಒಮ್ಮೆ ನನ್ನಮ್ಮ ಮಾಡಿದರು, ಅದು ನಮ್ಗೆ ಅಷ್ಟು ರುಚಿ ಅನಿಸಿರಲಿಲ್ಲ. ಈ ರೀತಿ ಇಷ್ಟು ತೆಳುವಾಗಿ ಇರಬೇಕು. ಹೀಗೆ ಕಟ್ ಮಾಡಿಕೊಂಡು ಇದು ಕುದಿ ಬರುತ್ತಲ್ವ, ಕುದಿ ಬಂದಾಗ ಇದ್ರೊಳಗೆ ಹಾಕಬೇಕು. ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನು ಇದಕ್ಕೆ ಹಾಕಬೇಕೀಗ. ಒಂದೊಂದು ಇರಲಿ. ಹಾಂ, ಅವ್ರ ಮನೇಲಿ ಏನು ಕೆಲಸ ಮಾಡ್ತಾನಂತ?
ಎಲ್ಲ ಒರ್ಸೋದು, ಕಾಲು ಒರ್ಸೋದು.
ಹ್ಞೂ, ಮತ್ತು ಆಮೇಲೆ ಫ್ರೀ ಇರ್ತಾನಾ?
ಅವ್ರ ಮನೆಗೆ ಇರ್ಬೇಕು ಒಟ್ಟು.
ಮತ್ತು ನಮ್ಮ ಮನೆಗೆ ಹೆಂಗೆ ಬರ್ತಾನಂತೆ?
ಅವತ್ತೊಂದಿನ ಊರಿಗೆ ಹೋಗ್ತೀನಂತ ಎಲ್ಲಾರ ರಜಾ ಮಾಡ್ತಂತ ಹೇಳಿ ಬರ್ತಾನ.
ಈ ರೀತಿ ಅದು ಹಾಕಿದ್ಮೇಲೆ ಹಿಂಗಾಗುತ್ತೆ. ನನ್ನಮ್ಮ ಅದು ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳೋಕ್ಕೆ ಬಂದಿದ್ದಾರೆ. ಟೇಸ್ಟ್ ನೋಡಿ ಮಾತಾಡಲಿ ನನ್ನಮ್ಮ. ಇದೀಗ ಕುದಿಬೇಕು, ಒಂದು ಮುಚ್ಚೋಣ. ಒಂದು ಸ್ವಲ್ಪ ಕಾಯಿ ತುರಿ ಹಾಕುವ, ಚೆನ್ನಾಗಿದೆ. ಅವಲಕ್ಕಿ ರೆಡಿ. ಅವಲಕ್ಕಿ ಹಿಂಗೆ ಕಾಣಿಸ್ತಾ ಇದೆ. ಇದು ಮೆಂತೆ ಕಡುಬು ಕುದಿಬೇಕು, ಕುದಿಲಿ ಇನ್ನು ಸ್ವಲ್ಪ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದಕ್ಕೂ ಸ್ವಲ್ಪ. ಇದು ರೆಡಿಯಾಗಿದೆ, ಇದು ಆಫ್ ಮಾಡುವ. ಇದು ರೆಡಿ, ತಿನ್ನಬೇಕು ಅಷ್ಟೇ. ಅವಲಕ್ಕಿ ಮೆಂತೆ ಕಡುಬು ನನ್ನ ಅಮ್ಮಂಗೆ, ನನಗೆ.
ವಿಷಾನೇ ಇರ್ತತಿ ಬಿಡು, ಅದೇನ್ ಇರಲ್ಲ.
ಈ ಮೆಂತೆ ಕಡುಬಿಗೆ ತುಪ್ಪ, ಮೆಂತೆ ಕಡುಬಿಗೆ
ಅವಲಕ್ಕಿ ಮಾಡ್ತತಿ, ಅದಕ್ಕೆ ಯೂಟ್ಯೂಬ್ ಬೇಕಲ್ಲ ಇವತ್ತು.
ತುಪ್ಪ ಹಾಕಬೇಕು.
ಅದಕ್ಕೆ ಇವತ್ತು ಹಾಕಿ ಹಿಡಿದು ಬಿಟ್ಟಾಳ.
ತುಪ್ಪ ಹಾಕಿದ್ರೆ ಸಾಕಾಗುತ್ತೆ.
ಏನೋ ಮಾಡಕತ್ತಿದ್ ನೀನ್ ಸುಮ್ಮನೆ ಬರ್ಬೇಡ ಬರ್ಬೇಡ ಅಂದ. ನಾನು ಅದಕ್ಕೆ ಹೊರಗಿಂದ ಹೊರಗೆ ಬಟ್ಟೆ ಮಾಡ್ಸ್ಕೊಂತ
ನನ್ನ ಅಮ್ಮಂಗೆ ಕೊಡಬೇಕು, ನನ್ನ ಅಮ್ಮಂಗೆ.
ಬಿಡಮ್ಮ ನೀನ್ ಅಂತ ಹೇಳ್ಬಿಟ್ಟಾಳ.
ಫೋನಲ್ಲಿ ಬ್ಯುಸಿ ತಾ.
ಕೊಟ್ಟಾಳ ನೋಡಿ.
ಅವಲಕ್ಕಿ.
ಹ್ಮ್ ಹಂಗೆ.
ಟೇಸ್ಟ್ ಮಾಡಬೇಕು,
ಮೈತ್ರು ಬರ್ತಾಳಲ್ಲ, ಹಾಕ್ತಿರ್ತಾಳವ.
ಟೈಮ್ ಆಗತ್ತೆ.
ಹ್ಮ್.
ಅವಲಕ್ಕಿ ನನಗೆ ಆ್ಯಕ್ಚುಲಿ ಇಷ್ಟ ಆಗುತ್ತೆ.
ಆಯ್ತು, ನಾನು ಬಂದ್ರು ಬಂದೆ ಬರ್ಲಿ ಬಿಡುವ ಅಂದಾರ ಏನೈತಿ?
ಫಸ್ಟ್ ಅವಲಕ್ಕಿ ತಿನ್ನೋಣ. ನೀರು ಬರ್ತಾ ಇದೆ ಬಾಯಲ್ಲಿ. ನನ್ನ ಅಮ್ಮ ಡಿಸ್ಟರ್ಬ್ ಮಾಡ್ತಿದ್ದಾರೆ.
ಆಯ್ತು, ನಮ್ಮ ಮೈತ್ರು ಬರ್ತಾಳ, ಮೈತ್ರು ಬರ್ತಾಳ.
ತಿಂತೀನಿ.
ಏನೈತೆ ಸುಮ್ಮನೆ ಆಟತನ ದೂರ ಹತ್ರ ಅಲ್ಲ ಪತ್ರ ಅಲ್ಲ ನೀನು.
ಚೆನ್ನಾಗಿದೆ.
ಹ್ಮ್. ಏನು ಮಾಡಕ್ ನೀನು ಬರ್ತಾರ, ನಾವರ ಏನು ಅಡ್ಡ ಗಡ್ಡ ಮೇಯಕ್ಕಾಗಲ್ಲ, ಸುಮ್ಮನೆ ಕೂತ್ಕೋಬೇಕಾಕತಿ.
ಅವಲಕ್ಕಿ ತುಂಬ ಚೆನ್ನಾಗಿದೆ. ಮೆಂತ್ಯ ಕಾಳು ತಿಂದೆ.
ಸುಮ್ಮನೆ ಉದ್ಯೋಗ ಪೂಜೆ ಮಾಡಾರ ಮಾಡ್ಕೊಂಡಿರ್ತಾರ, ಉಡಿ ತುಂಬಿಸ್ಕೊಂಡ್ ಬರ್ತೀವಿ. ಸುಮ್ಮನೆ ಖಾಲಿ ನಾವು ಅಲ್ಲಿ ಮಠ ಉಣ್ಣಾಕ್ ಬರ್ಬೇಕು ನೋಡು.
ಮೆಂತ್ಯ ಕಾಳು ಸಖತ್ತಾಗಿದೆ, ನಿಜ ಚೆನ್ನಾಗಿದೆ. ರೆಸಿಪಿ ಇಷ್ಟ ಆಗಿದ್ರೆ ನೀವು ಟ್ರೈ ಮಾಡಿ.
ನಮ್ಮ ಮಗಳಿಗೆ ಬಾ ಅಂದಿನ, ಹಂಗ ಬಂದು ಹಂಗ ಹೋಗವಲ್ಲ ಏನ?
ತಿಂತೀನಿ. ನನ್ನ ಅಮ್ಮಂದು ರಿವ್ಯೂ, I mean feedback ಹೇಳ್ತೀನಿ ಹೆಂಗೆ ಮಾಡಿದ್ದೀನಿ ಅಂತ.
ಅವ್ರು ಯಾವಾಗ ಮಾಡ್ತಾರ, ಯಾವಾಗ ಬಿಡ್ತಾರ ನೋಡಿ ಮಾಡ್ಯಾರ.
ನಂಗೆ ಹಸುವಾಗಿದೆ, ತಿನ್ನಬೇಕು. ನನ್ನ ಅಮ್ಮಂಗೆ ಕೊಟ್ಟಿದ್ದೀನಿ. ಹೆಂಗಾಯ್ತು ಮಮ್ಮಿ? ತಿಂತಾ ಇದ್ದಾರೆ.
ಚೆನ್ನಾಗಾಯ್ತು ಚಿತ್ತಮ್ಮರೆ.
ಯಾವ್ದು ಚೆನ್ನಾಗಾಯ್ತು?
ಅವಲಕ್ಕಿ ಚೆನ್ನಾಗಾಯ್ತು.
ಮೆಂತ್ಯ ಕಡುಬು ತಿಂದ್ಯಾ?
ಸೂಪರ್.
ಎರಡು ನಿಜ.
Thank you ಚಿತ್ತಮ್ಮರಿ.
<laughs> ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗೈತೆ. ಎರಡು ಸೂಪರ್.
ಏನು ಕಡಿಮೆ ಏನು ಕಡಿಮೆ ಆಗತ್ತಾ, ಜಾಸ್ತಿ ಆಯ್ತಾ?
ಸ್ವಲ್ಪ ಖಾರ ಹಾಕ್ಬೇಕು. ಮಧ್ಯಾಹ್ನ ಅಡುಗೆ ಮಾಡಿದ್ರೆ ಖಾರ ಹಾಕು.
ಹೌದು ಬಿಡು. ಯೇ, thank you.
Thank you ನಿನಗೆ, thank you, thank you.